ನಮಸ್ಕಾರ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನನ್ನ ವಂದನೆಗಳು. ನಾನು MD ಬಾಬಾ, ಜಿಲ್ಲಾ ರಾಯಚೂರು ತಾಲೂಕು ಮಾನ್ವಿ ನಿವಾಸಿಯಾದಂಥ ನಾನು ರಾಜ್ಯದ ಜನರಲ್ಲಿ ನಾನು ಮನವಿ ಮಾಡುತ್ತೇನೆ. ದಯವಿಟ್ಟು ನಾಳೆ ಮತದಾನ ಇದೆ, ಎಲ್ಲರ ಮತದಾನ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಸರಿಸಮಾನವಾಗಿ ಹೋಗಿ ಮತದಾನ ಮಾಡಿ ಅಂತೇಳಿ ನನ್ನ ಜನರಲ್ಲಿ ಮನವಿ ಮಾಡುತ್ತೇನೆ. ದಯವಿಟ್ಟು ಯಾವ ಗೊಂದಲಗಳನ್ನು ಮಾಡ್ಕೋಬೇಡಿ. ದಯವಿಟ್ಟು ಅವ್ರು ಹೇಳ್ಯಾರ, ಇವ್ರು ಇವ್ರು ಹೇಳ್ಯಾರ ಅಂತ ಯಾರ ಮಾತು ಕೇಳದೆ ತಾವುಗಳು ತಮ್ಮ ಮತವನ್ನು ಹಾಕಿ. ದಯವಿಟ್ಟು ಆರಕ್ಷಕರನ್ನು ತೊಂದರೆ ಕೊಡಬೇಡಿ ದಯವಿಟ್ಟು. ಏಕೆಂದರೆ ಪಾಪ ರಾತ್ರಿ ಹಗಲು ಅನ್ನದೆ, ಊಟ ಇಲ್ಲದೆ, ನೀರು ಇಲ್ಲದೆ ಪಾಪ ನಮಗೋಸ್ಕರ ಸೇವೆ ಮಾಡ್ತಿರುವ ಆರಕ್ಷಕರನ್ನು ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಏಕೆಂದರೆ ನಮ್ಮ ಜೀವನದಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಪಾಪ ತಮ್ಮ ಕಷ್ಟವನ್ನು ಇದ್ದರೂ ನಮಗೆ ಹೇಳದೆ ನಮಗೋಸ್ಕರ ಕಾಯ್ತಿರುವ ಆರಕ್ಷಕರು, ಇಂಥವರನ್ನು ವಂದನೆಗಳು, ನನ್ನ ವಂದನೆಗಳು. ದಯವಿಟ್ಟು ನಾಳೆ ಹೋಗಿ ಮತದಾನ ಮಾಡಿ. ಬೆಳಗ್ಗೆ 7 ಗಂಟೆಯಿಂದ ಮತದಾನ ಇದೆ. ತಮ್ಮ ತಮ್ಮ ಮತದಾನ ಮಾಡಿ. ತಾವು ಯಾರಿಗೆ ಮತದಾನ ಮಾಡಬೇಕಾಗ್ತಿರೋ ಅವರಿಗೆ ಮತದಾನ ಮಾಡಿ. ಯಾರ ಬಗ್ಗೆ ಆಲೋಚನೆ ಮಾಡದೆ ತಾವು ನಿಧಾನವಾಗಿ ಮತದಾನ ಮಾಡಿ. ದಯವಿಟ್ಟು ಯಾವ ಗೊಂದಲಗಳನ್ನು ಮಾಡಬೇಡಿ ಅಂತೇಳಿ, ಜಗಳಗಳು ಯಾವ ಆಗಲಿ ಮಾಡದೆ ನಿಧಾನವಾಗಿ ಮತದಾನ ಮಾಡಿ. ನನ್ನ ಮತದಾರ ಬಂಧುಗಳಲ್ಲಿ ತಮ್ಮಲ್ಲಿ ನಾನು ಮನವಿ ಮಾಡುತ್ತೇನೆ. ದಯವಿಟ್ಟು ಆರಾಮವಾಗಿ ನಿಂತು ಅಕ್ಕ ತಂಗಿಯರು, ಅಣ್ಣ ತಮ್ಮಂದು, ಬಂಧು ಮಿತ್ರರೆಲ್ಲರೂ ಸರಿ ಸಮಾನವಾಗಿ ಹೋಗಿ ನಿಂತು ತಾವು ಮತದಾನ ಮಾಡಿ. ಏಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ಹಕ್ಕನ್ನು ಕೊಟ್ಟಿದ್ದಾರೆ ಮತ ಚಲಾಯಿಸೋಕೆ. ದಯವಿಟ್ಟು ತಾವೆಲ್ಲ ಹೋಗಿ ಮತದಾನವನ್ನು ಮಾಡಿ ನಿಧಾನವಾಗಿ ಬನ್ನಿ ಅಂತೇಳಿ ಕರ್ನಾಟಕ ರಾಜ್ಯದ ಜನರಿಗೆ ನಾನು ಇಷ್ಟೇ ಹೇಳೋದು. ದಯವಿಟ್ಟು ತಾವು ಯಾವ ಥರದ ಅವಸರವನ್ನು ಮಾಡದೆ ದಯವಿಟ್ಟು ನಿಧಾನವಾಗಿ ಮತದಾನ ಮಾಡಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆಯ ಮಗನಾದ ನಾನು ಜನಸೇವಕ MD ಬಾಬಾ ಎಲ್ಲರಿಗೂ ಮತ್ತೊಮ್ಮೆ ಮನವಿ ಮಾಡ್ತೀನಿ. ನನ್ನ ವಂದನೆಗಳು.